ನಮಸ್ಕಾರ, ಟಿವಿ ಟ್ವೆಂಟಿ ಫೋರ್ ಪ್ಲಸ್ಗೆ ಸ್ವಾಗತ. ಕಳೆದ ಮೂರು ದಿನಗಳಿಂದ ಅಬ್ಬರಿಸುತ್ತಿರುವ ರಣಭೀಕರ ಮಳೆಗೆ ಬೆಳಗಾವಿ ತಾಲೂಕಿನ ಕಂಗ್ರಾಳಿ ಕೆ. ಎಚ್. ಕಾಳಾಕಟ್ಟಾ ಸೇತುವೆ ಬುಧವಾರ ಸಂಪೂರ್ಣ ಜಲಾವೃತಗೊಂಡಿದ್ದು, ಗ್ರಾಮಸ್ಥರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬಿಟ್ಟು ಬಿಡದೆ ಸುರಿಯುತ್ತಿರುವ ಮಳೆಗೆ ಕಂಗ್ರಾಳಿ ಕೆ. ಎಚ್. ಗ್ರಾಮದ ಸಂಪರ್ಕಕ್ಕೆ ದಾರಿಯಾಗಿದ್ದ ಕಾಳಾಕಟ್ಟಾ ಸೇತುವೆ ನೀರಿನಲ್ಲಿ ಮುಳುಗಿರುವುದರಿಂದ ಜನರು ನಿತ್ಯ ಕೆಲಸಕ್ಕೆ ತೆರಳಲು ಜೀವದ ಹಂಗು ತೊರೆದು ಪ್ರಯಾಣಿಸುವಂತಾಗಿದೆ. ಬೆಳಗಾವಿ ತಾಲೂಕಿನ ಕಂಗ್ರಾಳಿ ಕೆಎಚ್ನಲ್ಲಿರುವಂತಹ ಕಾಳಾಕಟ್ಟ ಬೆನ್ನಿಹಳ್ಳದ ನೀರು ಏಕಾಏಕಿ ಬಂದಾದ ಹಿನ್ನೆಲೆಯಲ್ಲಿ ಜಮೀನಿಗೆ ಕೆಲಸಕ್ಕೆ ಬಂದ ಸುಮಾರು ನೂರಕ್ಕೂ ಅಧಿಕ ಮಹಿಳೆಯರು ಸೇತುವೆಯ ದಡದಲ್ಲಿದ್ದಾರೆ. ಜಿಲ್ಲಾಡಳಿತ ಕಾಳಾಕಟ್ಟಾ ಸೇತುವೆಯ ದಡದಲ್ಲಿರುವ ಮಹಿಳೆಯರ ರಕ್ಷಣೆಗೆ ಮುಂದಾಗಬೇಕು ಎನ್ನುವುದು ಗ್ರಾಮಸ್ಥರ ಒತ್ತಾಯವಾಗಿದೆ.
ಸರ್, ಯಾವ ರೋಡ್ ಇಲ್ಲ, ಇದು ಒಂದ. ಅಲ್ಲಿಂದ ರೋಡ್ ಅದ, ಮತ್ ಒಂದ್ ಕಿಲೋಮೀಟರ್ ಹಿಂಗ ಹೋಗ್ಬೇಕು, ನಾಲ್ಕು ಕಿಲೋಮೀಟರ್ ಹಿಂಗ ಹೋಗ್ಬೇಕು. ಇಲ್ಲಿ ರೋಡ್ ಇಲ್ಲ, ಇಲ್ಲಿ ಹೊಲ ಹೊಲ್ದಾಗ ಹಾ ಹಂಗ ಹೋಗ್ಬೇಕು. ಮತ್ ಹಾಲಿನ ಕ್ಯಾನ್ ತಗೊಂಡ್ ಹೋಗ್ಬೇಕಲ್ಲ ಸರ್, ಹಾಲಿನ ಕ್ಯಾನ್.
ಇವತ್ತಿನ ದಿನ ಕಂಗ್ರಾಳಿ ಗ್ರಾಮ ಪಂಚಾಯತಿ ಈ ಕ್ಷೇತ್ರದಲ್ಲಿ ಈ ಕಡೆ ಕಾಳಕಟ್ಟ ಅಂತೇಳಿ ಒಂದು ಹಳ್ಳದೆ. ಆ ಹಳ್ಳದ ಆ ಕಡೆ ಸುಮಾರು ಎಂಬತ್ತು ಪರ್ಸೆಂಟ್ ಈ ಕಂಗ್ರಾಳಿ ಕೆ ಕೆಜಿದ ಭೂಮಿ ಇದೆ. ಆ ಭೂಮಿಗೆ ಹೋಗಬೇಕಾದಂತ ಹೆಣ್ಮಕ್ಳು ಎಲ್ಲ ಎರಡ್ನೂರು ಜನ ಆ ಕಡೆ ಅಡಕಾಯಿಸಿದರು. ನಾವು ಎಷ್ಟೇ ಸರಿಗೆ ಸರ್ಕಾರಕ್ಕೆ ಹಾಗೂ ಈ ಕ್ಷೇತ್ರದ M L A, M P, Z P ಎಲ್ಲರಿಗೂ ನಾವು ನಿವೇದನೆ ಮಾಡಿದೆವು. ಆದ್ರೂ ಸುಮಾರು ಹತ್ತು ವರ್ಷದಿಂದ ಈ ಕಡೆ ಯಾರೂ ಲಕ್ಷ್ಯ ಕೊಡ್ತಾ ಇಲ್ಲ. ನಾನು ನಮ್ಮ ಪಂಚಾಯತ್ ವತಿಯಿಂದ, ಗ್ರಾಮಸ್ಥರ ವತಿಯಿಂದ ಅವರಿಗೆ ಒಂದು ಹೇಳಕ್ ಬಯಸ್ತೇನೆ, ಇದೇ ತರ ಆದ್ರ ಮುಂದಿನ ದಿನಗಳಲ್ಲಿ ನಾವು ಉಗ್ರ ಹೋರಾಟನ ಮಾಡಬೇಕಂತೇಳಿ ತಮ್ಮ ನಾವು ಈ ನಮ್ಮ ಈ ಪಂಚಾಯತ್ ವತಿಯಿಂದ ತಮ್ಮ ಸರ್ಕಾರಕ್ಕೆ ಒಂದು ಆದೇಶ ಮಾಡ್ತಿದ್ದೇವೆ ಅಷ್ಟೇ.
ಸ್ಥಳ ಪರಿಶೀಲನೆ ಮಾಡಿದ್ದೀವಿ. ಪಂಚಾಯತಿ ಎಲ್ಲ ನಮ್ಮ ಗೌರವಾನ್ವಿತ ಸದಸ್ಯರು ಮತ್ತು ನಮ್ಮ ಪಿ ಡಿ ಅವರು ಕೂಡ ಇದ್ದಾರೆ, ಅಧ್ಯಕ್ಷರು ಎಲ್ಲರೂ ಸೇರಿ ಸಂಬಂಧಪಟ್ಟಂತ ಇಲಾಖೆಗೆ ನಾನು ಮಾತಾಡ್ತೀನಿ. ಸ್ವಲ್ಪ ನೀರು ಕಡಿಮೆ ಆಗೋ ತನಕ ಯಾರೂ ಸಾರ್ವಜನಿಕರು ಈ ಕಡೆ ಬರಬಾರ್ದು. ನಮ್ಮ ರಿಕ್ವೆಸ್ಟ್ ಇಷ್ಟೇ, ಯಾರೂ ಪಬ್ಲಿಕ್ಸು ಮತ್ತು ಚಿಲ್ಡ್ರನ್ಸು ಇವ್ರು ಸೇಫ್ ಆಗಿ ಮತ್ತೆ ಅವ್ರು ಹೇಳ್ದಂಗೆ ದನಕರುಗಳು ಕೂಡ ಈ ಕಡೆ ಬರ್ದಾಗೆ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ನಮ್ಮ ಪಿ ಡಿ ಅವರು ಅದ್ರ ಬಗ್ಗೆ ನಾನು ಅವೇರ್ಸ್ನು ಕೂಡ ಹೇಳ ಹೇಳಿದ್ದೀನಿ ಆಲ್ರೆಡಿ. ಗಾಡಿ ತಗೊಂಡೆಲ್ಲ ಎಲ್ಲ ಕಡೆ ಜಿಂಗಲ್ ಹಾಕ್ಸಿ ಇದು ಮಾಡಿಸ್ರಪ್ಪ, ಎಲ್ಲ ಕಡೆನೂ ಮಾಡಿಸಿ. ಸೊ ಹಾಗೆ ಸ್ವಲ್ಪ ತಾವು ಊರಲ್ಲೂ ಕೂಡ ಏನು ಪಬ್ಲಿಕ್ಸ್ ಇದ್ದಾರೆ ಕೋಆಪ್ರೇಟ್ ಮಾಡ್ಬೇಕು ಸ್ವಲ್ಪ, ಮಕ್ಕಳು ಈ ಕಡೆ ಕಳಿಸ್ದಾಗೆ ಪ್ಲೀಸ್. ಹಾಂ, ದಯವಿಟ್ಟು. ಹಾಂ, thank you.
ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ದಿನನಿತ್ಯದ ಅಪ್ಡೇಟ್ಸ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ.